ಜ್ಯೋತಿ ಜಗವ ಬೆಳಗಿ ಧರ್ಮಾಗಸದಲ್ಲಿ ನಿಶೆಯು ಕವಿದಿರಲು, ಧರ್ಮಾಗಸದಲ್ಲಿ ನಿಶೆಯು ಕವಿದಿರಲು, ಮೋಡದೂಡಿಯಳು ಬೆಳಕಾಗಿ ಬಂದ ಜ್ಯೋತಿ ಜಗವ ಬೆಳಗಿ ಬಸವ.
ಉಪಸ್ಥಿತರಿರುವಂತಹ ಬಸವಣ್ಣನವರ ಕುರಿತು ಪ್ರವಚನ ಮಾಡಲಿರುವಂತಹ ಸ್ವಾಮೀಜಿಯವರಿಗೂ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಸರ್ವರಿಗೂ, ಎಲ್ಲ ಶರಣ ಶರಣರಿಗೂ ನನ್ನ ಶರಣು ಶರಣಾರ್ಥಿಗಳು. ಕೆರೆ ಹಳ್ಳ ಬಾವಿಗಳ ಮೈದೆಗೆದರೆ ಗುಳ್ಳೆ ಗೊರಚೆ ಚಿಪ್ಪುಗಳ ಕಾಣಬಹುದು. ಕೆರೆ ಹಳ್ಳ ಬಾವಿಗಳ ಮೈದೆಗೆದರೆ ಗುಳ್ಳೆ ಗೊರಚೆ ಚಿಪ್ಪುಗಳ ಕಾಣಬಹುದು. ವಾರಿದಿಯ ಮೈದೆಗೆದರೆ ಮುತ್ತು ರತ್ನಗಳ ಕಾಣಬಹುದು. ವಾರಿದಿಯ ಮೈದೆಗೆದರೆ ಮುತ್ತು ರತ್ನಗಳ ಕಾಣಬಹುದು. ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವ ಕಾಣಬಹುದು. ಎಂತಹ ಒಂದು ಅದ್ಭುತವಾದ ಮಾತು. ಬಸವಣ್ಣನವರ ಮಾತಿನಂತೆ ನಾವು ನೀವೆಲ್ಲರೂ ಬಸವಣ್ಣನವರ ಭಕ್ತರಾಗಿ ಅವರ ತತ್ವ ಆದರ್ಶಗಳ ಪರಿಪಾಲಕರಾಗಿ ಇಂದು ವಿಶ್ವಗುರು ಅಂದೆ ಮತ್ತೇನನ್ಲಿಕ್ಕೆ ಸಾಧ್ಯ. ವಿಶ್ವಗುರು ಬಸವಣ್ಣನವರು ಮೂರು ಪ್ರಮುಖವಾದಂತಹ ಹೆಜ್ಜೆಗಳನ್ನು ಇಡುವುದರ ಮೂಲಕ ಅವರು ಒಂದು ಬದಲಾವಣೆಯನ್ನ ತಂದರು. ಆ ಮೂರು ಪ್ರಮುಖವಾದ ಅಂಶಗಳನ್ನು ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತೀನಿ. ಒಂದು, ಇಷ್ಟಲಿಂಗ. ಅವರು ಇಷ್ಟಲಿಂಗವನ್ನ ಪ್ರತಿಪಾದನೆ ಮಾಡಿದ್ರು. ಎರಡನೇದು, ಕಾಯಕ ತತ್ವಕ್ಕೆ ಹೆಚ್ಚು ಮಹತ್ವ ಕೊಟ್ಟರು. ಮೂರನೇದು, ದಾಸೋಹವನ್ನ ಮಾಡುವ ಒಂದು ಪ್ರಮುಖವಾದಂಥ ಪರಿಕಲ್ಪನೆಯನ್ನ ತಂದ್ರು. ಮೊದಲನೇದಾಗಿ ಇಷ್ಟಲಿಂಗವ ಕುರಿತು ಹೇಳೋದಾದ್ರೆ, ಏನು ಇಷ್ಟಲಿಂಗ? ಇಷ್ಟಲಿಂಗ ಅಂದ್ರೆ ಮತ್ತೇನೂ ಅಲ್ಲ, ಅದು ಅರಿವಿನ ಕುರುಹು. ಅದು ಅರಿವಿನ ಕುರುಹು ಅಂತಾನೆ ಬಸವಣ್ಣನವರು ಹೇಳಿದ್ರು. ಆಚಾರದ ಕುರುಹು, ವಿಚಾರದ ಕುರುಹು, ಅರಿವಿನ ಕುರುಹು ಇಷ್ಟಲಿಂಗ. ಇನ್ನು ಈ ಬಸವಣ್ಣನವರು ಇಷ್ಟಲಿಂಗವನ್ನ ಯಾಕೆ ಪ್ರತಿಪಾದನೆ ಮಾಡಿದ್ರು? ಇದನ್ನ ನಾವು ಯೋಚನೆ ಮಾಡ್ಬೇಕು. ಏನೋ ಮಾಡಿದ್ರ ಅಂದ ತಕ್ಷಣ ನಾವು ಅದನ್ನ ಅನುಸರಿಸೋದಲ್ಲ, ಎಲ್ಲ ಅರಿತು ಅದನ್ನ ಅನುಸರಿಸ್ಬೇಕು. ಇಷ್ಟಲಿಂಗವನ್ನ ಯಾಕೆ ಪ್ರತಿಪಾದನೆ ಮಾಡಿದ್ರು ಅಂದ್ರೆ, ಅವರು ನಿಮ್ಗೆಲ್ಲರೂ ಗೊತ್ತಿದೆ, ಅವರು ಅಸಮಾನತೆಯನ್ನ ಎಂದೂ ಒಪ್ಪಲಿಲ್ಲ ಬಸವಣ್ಣನವರು. ಲಿಂಗ ಭೇದವನ್ನ, ಜಾತಿ ಭೇದವನ್ನ, ವರ್ಗ ಭೇದವನ್ನ, ವರ್ಣ ಭೇದವನ್ನ ಎಂದೂ ಒಪ್ಪಲಿಲ್ಲ. ಅವರು ಒಂದು ಸಮಾನತೆ ತತ್ವದಡಿಯಲ್ಲೇ ಅವರ ಆಲೋಚನೆಗಳಿದಾವೆ, ಅವರ ವಚನಗಳಿದಾವೆ. ಅವರು ಯೋಚನೆ ಮಾಡಿದ್ರು, ಸಮಾಜದಲ್ಲಿ ಇದ್ದಂತಹ ಒಂದು ಮೌಢ್ಯತೆಯನ್ನ, ಏನು ಶೋಷಣೆಗೆ ಒಳಗಾಗ್ತಿದ್ರು, ಶೂದ್ರರಿಗೆ ದೇವಸ್ಥಾನಗಳ ಪ್ರವೇಶ ಇಲ್ಲ, ಮಹಿಳೆಯರಿಗೆ ದೇವಸ್ಥಾನಗಳ ಪ್ರವೇಶ ಇಲ್ಲ, ಇಷ್ಟೆಲ್ಲ ಈ ದೇವರು ಎಲ್ಲರಿಗೂ ಒಂದೇ ಅಲ್ವಾ ಅಂತ ಯೋಚನೆ ಮಾಡಿದಾಗ ಅವರ ಶೋಷಣೆ ಏನು ಒಳಗಾಗಿದ್ರಲ್ಲ ಅದನ್ನ ನೋಡಿ ಅವರ ಮನಸ್ಸು ಮಮ್ಮಲ ಮರಗ್ತಾ ಇತ್ತು. ಅದಕ್ಕೆ ಅವ್ರು ಯೋಚನೆ ಮಾಡಿದ್ರು, ನಾನು ಏನಾದ್ರೂ ಇದಕ್ಕೆ ಒಂದು ಪರಿಹಾರವನ್ನ ಕಂಡ್ಕೊಳ್ಬೇಕು. ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬರು ಕೂಡ ಒಂದೇ, ಎಲ್ಲರೂ ಸಮಾನರು, ಸಮಾನ ರೀತಿಯಲ್ಲಿ ಒಂದು ಅವಕಾಶ ಆಗುವಂತಹ ಒಂದು ದೇವರನ್ನು ಕಾಣುವಂತಹ ಒಂದು ಮಾರ್ಗವನ್ನ ನಾನು ಕಂಡುಹಿಡಿಬೇಕಂತ ಯೋಚನೆ ಮಾಡಿ ಅವರು ಇಷ್ಟಲಿಂಗವನ್ನ ಪ್ರತಿಪಾದನೆ ಮಾಡಿದ್ರು. ಈ ಇಷ್ಟಲಿಂಗದಲ್ಲಿ ಯಾವುದೇ ರೀತಿಯ ಲಿಂಗ ಭೇದವಿಲ್ಲ, ಯಾವುದೇ ರೀತಿಯ ಜಾತಿ ಭೇದವಿಲ್ಲ, ಯಾವುದೇ ರೀತಿಯ ವರ್ಗ ವರ್ಣ ಭೇದವೂ ಇಲ್ಲ.
ಇನ್ನು ಬಸವಣ್ಣನವರು ಇದ್ದಾರಲ್ಲ, ಅವರು ದೇವರನ್ನ ಕಂಡುಕೊಂಡ ರೀತಿ ಇದೆಯಲ್ಲ, ಅದು ಬಹಳ ಭಿನ್ನವಾಗಿರುವಂಥದ್ದು. ನೀವು ಯಾರು ಅದನ್ನ ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ 12ನೇ ಶತಮಾನದಲ್ಲಿ ಪ್ರಭಾವ ಇರುವಂತಹ ಒಂದು ವರ್ಗದವರ ವಿರುದ್ಧ ನೇರವಾಗಿ ಖಂಡಿಸಿ ಅವರದೇ ಆದಂತಹ ಒಂದು ತತ್ವ ಸಿದ್ಧಾಂತವನ್ನ ತರೋದಿದೆಯಲ್ಲ, ಅದು ಬಸವಣ್ಣನವರ ಒಂದು ಶಕ್ತಿಯಾಗಿ ನಿಂತಿದ್ದಾರೆ ಅಂತಾನೆ ಅವರನ್ನ ನಾವು ಹೇಳ್ಬೋದು. ಅವ್ರು ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ, ಸೇತು ಬಂದ ರಾಮೇಶ್ವರ, ಗೋಕರ್ಣ, ಕೇದಾರ, ಕಾಶಿ ಮೊದಲಾದ ಪುಣ್ಯಕ್ಷೇತ್ರಗಳಲ್ಲಿರುವ ದೇವರುಗಳು ದೇವರಲ್ಲ. ಹಾಗಾದ್ರೆ ದೇವರೇನು ಅಂತ ಹೇಳ್ತಾರೆ ಅವರು? ತನ್ನ ತಾನರಿದು ತಾನ್ಯಾರೆಂದು ತಿಳಿದಡೆ ತನಗೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನೋಡಿ ಅಂತ ಎಂತಹ ಒಂದು ಅದ್ಭುತವಾದಂತಹ ಪರಿಕಲ್ಪನೆ. ಬಸವಣ್ಣನವರು ಯಾಕೆ ಇಷ್ಟ ಆಗ್ತಾರೆ ಅಂದ್ರೆ ಈ ಕಾರಣಕ್ಕೆ. ಅವರು ದೇವ್ರನ್ನ ಏನು ನಿನ್ನೊಳಗೆ ದೇವರಿದ್ದಾನೆ ಅಂತ ಅವ್ರು ಹೇಳ್ತಾರೆ. ದೇಹವೇ ಒಂದು ದೇವಾಲಯ ಅಂತ ಹೇಳ್ತಾರೆ. ಒಂದು ಏನೋ ಒಂದು ಬದಲಾವಣೆ ತರಬೇಕಾದಾಗ ಅಲ್ಲಿ ಅಷ್ಟು ಸುಲಭಕ್ಕೆ ಜನ ಮೊದ್ಲಿಗೆ ಒಪ್ಪಲ್ಲ. ಅವರು ತಮ್ಮ ವಚನಗಳ ಮೂಲಕ ಹೇಳ್ತಾ ಹೋಗ್ತಾರೆ, ಏನು ದೇಹವೇ
ದೇವ ಉಳ್ಳವರ ಶಿವ
ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿಯುಂಟು ಜಂಗಮ ಕಳಿವಿಲ್ಲ. ಎಂತಹ ಒಂದು ಅದ್ಭುತವಾದಂತಹ ಪರಿಕಲ್ಪನೆ. ಯಾರು ನಿನ್ನನ್ನು ದೇವಸ್ಥಾನದಲ್ಲಿ ಬಿಟ್ಕೊಳ್ಳಲ್ಲ ಅಂತ ನೀನು ಯೋಚನೆ ಮಾಡಬೇಡ. ನಿನ್ನ ದೇಹವೇ ಒಂದು ದೇವಾಲಯ ಇದ್ದ ಹಾಗೆ. ಹಾಗೆ ನೀನು ಒಳ್ಳೆಯ ಆಲೋಚನೆಗಳನ್ನ ಮಾಡೋದರ ಮೂಲಕ, ಒಳ್ಳೆಯ ಚಿಂತನೆಗಳನ್ನ ಮಾಡೋದ್ರ ಮೂಲಕ ನೀನು ದೇವರನ್ನ ಕಾಣಬಹುದು ಅಂತ ಈ ಒಂದು ಪರಿಕಲ್ಪನೆಯಲ್ಲಿ ಇಷ್ಟಲಿಂಗವನ್ನ ಪ್ರತಿಪಾದನೆ ಮಾಡ್ತಾರೆ. ಇನ್ನು ಈ ಇಷ್ಟಲಿಂಗ ಪೂಜೆ ಮಾಡಿದ ತಕ್ಷಣ ನೀವು ಶರಣರಾಗಲ್ಲ. ಅದನ್ನ ಬಹಳ ನಾವು ಬಹಳ ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದ್ರೆ ಅವರು ಬಸವಣ್ಣನವ್ರು ಹೇಳ್ತಾರೆ, ನಡೆಯಲರೆಯದೆ ನುಡಿಯಲರೆಯದೆ ಲಿಂಗವ ಪೂಜಿಸಿ ಫಲವೇನು. ಅಂದ್ರೆ ಈ ನಾವು ಭೂಮಿ ಮೇಲೆ ಬಂದಿದೀವಿ ಅಂದ್ರೆ ನಮ್ಮ ವರ್ತನೆ ಹೇಗಿರ್ಬೇಕು, ಜನಗಳನ್ನ ನಾವು ಯಾವ ಯಾವ ರೀತಿಯಲ್ಲಿ ಕಾಣ್ಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನುಡಿದಂತೆ ನಡೆದವರು ಯಾರು? ಬಸವಣ್ಣನವರು ಮತ್ತೆ ವಚನಕಾರರು. ಅವರಂತ ಜೀವನವನ್ನ ಯಾರೂ ಮಾಡ್ಲಿಕ್ಕಾಗಲ್ಲ. ಅಂತಹ ಒಂದು ಪರಿಶುದ್ಧವಾದ ಜೀವನವನ್ನ ವಚನಕಾರರು ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಬಸವಣ್ಣನವರೇ ಮೂಲ ಪ್ರೇರಣೆ. ಈ ಇಷ್ಟಲಿಂಗವನ್ನ ಪ್ರತಿಪಾದಿಸುವುದರ ಮೂಲಕ ಎಲ್ಲರಿಗೂ ಒಂದು ಸಮಾನತೆಯ ತತ್ವದಡಿಯಲ್ಲಿ ಅವರು ಆಧ್ಯಾತ್ಮಿಕ ಭಾವವನ್ನ ಮೂಡಿಸಿದ್ರೆ, ಇನ್ನು ಎರಡನೇದಾಗಿ ಮಾಡ್ತಾರೆ ಅವರು ಕಾಯಕ. ಕಾಯಕವೇ ಕೈಲಾಸ ಅಂತ ಹೇಳಿದ್ಯಾರು?
ಬಸವಣ್ಣ.
ಬಸವಣ್ಣನವರು. ಅವರು ಯಾಕೆ ತಂದ್ರು ಅದು ಕಾಯಕವೇ ಕೈಲಾಸ ಹೆಚ್ಚು ಮಹತ್ವ ಯಾಕೆ ಕೊಟ್ಟರೆ ಅಂದ್ರೆ ಅದು ಮತ್ತೆ ಕಾರಣ ಸಮಾನತೆ. ಏನು ಶೋಷಣೆಗೆ ಒಳಗಾಗ್ತಿದ್ರಲ್ಲ ಆ ಜನಗಳೆಲ್ಲ ಒಂದು ಶೋಷಣೆಯಿಂದ ಮುಕ್ತರಾಗ್ಬೇಕಂದ್ರೆ, ಅವರು ಸ್ವಾಭಿಮಾನಿಗಳಾಗ್ಬೇಕಂದ್ರೆ ಅವರು ದುಡಿಬೇಕು. ದುಡಿದಿದ್ದೇ ಆದಲ್ಲಿ ಈ ಸಮಾಜದಲ್ಲಿ ಸಮಾನತೆಯನ್ನು ನಾವು ಕಾಣ್ಬೋದು, ಆರ್ಥಿಕವಾಗಿ ಸಮಾನತೆ ಕಾಣ್ಬೋದು, ಸಾಮಾಜಿಕವಾಗಿ ಸಮಾನತೆ ಕಾಣ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಅವರು ಕಾಯಕ ತತ್ವಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಕಾಯಕವೇ ಕೈಲಾಸ ಅಂತ ಕರೆದ್ರು. ಇನ್ನು ಅವರು ಏನು ಜಾತಿ ಆಧಾರದ ಮೇಲೆ ವೃತ್ತಿಗಳಿದ್ವಲ್ಲ ಅವನ್ನ ಅವರು ಒಪ್ಪಲಿಲ್ಲ ಬಸವಣ್ಣನವರು. ನೀನು ಯಾವ ವೃತ್ತಿ ಬೇಕಾದ್ರೂ ಮಾಡ್ಬೋದಿತ್ತು, ಆ ಯಾವ ಜಾತಿ ಆಧಾರದ ಮೇಲೆ ಇದ್ದಂಥ ವೃತ್ತಿಗಳನ್ನು ಅವರು ಒಪ್ಪಲಿಲ್ಲ. ಹೇಳ್ತಾರೆ, ಕಾಸಿ ಕಮ್ಮಾರನಾದ ಬೀಸಿ ಮಡಿವಾಳನಾದ, ಆಸನಿಕ್ಕಿ ಸಾಲಿಗನಾದ, ವೇದವನೋದಿ ಆರುವನಾದ ಅಂತ ಹೇಳ್ತಾರೆ.
ಮಡಿವಾಳ.
ಅಂದ್ರೆ ನೀನ್ ಏನ್ ಮಾಡ್ತೀಯೋ ಅದು ವೃತ್ತಿಯೇ ವಿನಃ ಅದು ಜಾತಿ ಅಲ್ಲ ಅಂತ ಬಸವಣ್ಣನವರು ಸಾರಿ ಸಾರಿ ಹೇಳಿದರು. ಈ ಕಾರಣಕ್ಕಾಗಿ ಕಾಯಕ ತತ್ವವನ್ನು ತಂದರು. ಮತ್ತೆ ಮೂರನೇದಾಗಿ ಅವರು ತೆಗೆದುಕೊಂಡಂತಹ ಒಂದು ದಿಟ್ಟ ಹೆಜ್ಜೆ ಅಂದ್ರೆ ದಾಸೋಹ. ನೋಡಿ, ಅದು ಹೆಸರು ದಾಸೋಹ ಅಂತ ಕೇಳೋದಕ್ಕೆ ಎಷ್ಟೋ ಚೆನ್ನಾಗಿ ಅನ್ಸುತ್ತೆ. ಅಂದ್ರೆ ದಾಸೋಹವನ್ನು ತಂದಿದ್ದು ಕಾರಣ ಕೂಡ ಮತ್ತು ನಾನು ಹೇಳ್ತೀನಿ, ಸಮಾನತೆ ತತ್ವದಡಿಯಲ್ಲಿ ಅವರು ದಾಸೋಹವನ್ನು ತಂದರು. ಯಾಕೆ ಅಂದ್ರೆ ಮೃಷ್ಟಾನ್ನವನ್ನ ಸವಿತಾ ಇದ್ರು, ಏನು ದುಡಿದಲ್ಲ ಮೃಷ್ಟಾನ್ನವನ್ನ ಕೆಲವು ವರ್ಗದವರು ಸವಿತಾ ಇದ್ರು. ಕಷ್ಟಪಟ್ಟು ಬೆಳಗಿಂದ ಸಂಜೆವರೆಗೂ ದುಡಿದ್ರು ಕೂಡ ಒಂದು ಹೊತ್ತಿನ ಉಪವಾಸಕ್ಕೆ, ಒಂದು ಹೊತ್ತಿನ ಊಟಕ್ಕೂ ಸಹ ಕಷ್ಟಪಡುವ ವರ್ಗದವ್ರನ್ನು ಅವರು ಕಂಡ್ರು. ಅವೆರಡನ್ನ ತುಲನೆ ಮಾಡಿ ನೋಡಿದ್ರು, ಏನಿದು ಇಂತಹ ಒಂದು ಅಸಮಾನತೆ, ಕಷ್ಟಪಟ್ಟು ದುಡ್ದಾರ ಯಾರು, ಮೃಷ್ಟಾನ್ನ ಸವಿತಿರೋರು ಯಾರು? ನಾನಿವತ್ತು ನಾನು ದುಡ್ದಿದ್ದೀನಿ ಅಂದ್ರೆ ನಾನು ಎಷ್ಟು ಬಳಸಿದ್ದೀನಲ್ಲ, ಉಳಿದಿದ್ದನ್ನ ನಾನು ಮತ್ತೊಬ್ಬರಿಗೆ ಹಂಚಬೇಕು, ಉಳ್ಳವರು ಇಲ್ದಂಥವ್ರಿಗೆ ಕೊಡಬೇಕು ಅನ್ನುವ ಒಂದು ತತ್ವವನ್ನು ಇಟ್ಕೊಂಡು ಬಸವಣ್ಣನವರು ದಾಸೋಹವನ್ನು ಪರಿಕಲ್ಪನೆ ಮಾಡಿದ್ರು. ಇನ್ನು ದಾಸೋಹ ಅಂದ್ರೆ ಬರೀ ಅನ್ನ ದಾಸೋಹ ಅಷ್ಟೇ ಅಲ್ಲ, ಎರಡು ರೀತಿಯ ದಾಸೋಹಗಳನ್ನು ಬಸವಣ್ಣನವರು ಕಂಡ್ಕೊಂಡ್ರು. ಒಂದು ನಮಗೆ ಜನಪದರಲ್ಲಿ ಒಂದು ಮಾತಿದೆ, ಹೊಟ್ಟೆ ಮತ್ತು ನೆತ್ತಿಗೆ ನೋಡೋರು ಯಾರು ಅಂತ. ಅಂದ್ರೆ ಹೊಟ್ಟೆಗೆ ಅನ್ನ ಬೇಕಾದ್ರೆ ನೆತ್ತಿಗೆ ಏನ್ ಬೇಕು? ಜ್ಞಾನ ಬೇಕು. ಈ ಎರಡೂ ನಾವು ಗಳಿಸ್ಕೊಂಡಾಗ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ ಅನ್ನೋದು ಬಸವಣ್ಣನವರ ಕಲ್ಪನೆ. ಯಾಕೆ ಒಂದು ಬಸವಣ್ಣನವರು ಜ್ಞಾನದಾಸೋಹ ಮತ್ತೆ ಅನ್ನದಾಸೋಹ ಎರಡನ್ನೂ ಮಾಡಿದ್ರು ಅನ್ನೋದಕ್ಕೆ ಪ್ರಮುಖವಾದ ಕಾರಣ ಅವನು ಸಜ್ಜನ ದಾರಿಯಲ್ಲಿ ನಡೆಯುತ್ತಾರೆ. ನಾವು ಸಜ್ಜನರಾಗಬೇಕಂದ್ರೆ ನಾವು ಜ್ಞಾನವನ್ನ ಅರಿಬೇಕು ಅಂತ ಹೇಳ್ತಾರೆ. ಏನು ಶ್ರೀಮಂತರು ಬಡವರನ್ನ ನಡೆಸ್ಕೊಳ್ಳೋ ರೀತಿಯನ್ನ ನೋಡಿ ಬಸವಣ್ಣನವರು ಬಹಳ ನೇರವಾಗಿ ಖಂಡಿಸ್ತಾ ಇದ್ರು. ಅವರೊಂದು ಮಾತು ಹೇಳ್ತಾರೆ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನೋಡ್ರಿ, ಪಾಪಿ ಯಾರಲ್ಲಿ, ಯಾರು ಬಡವರಿಂದ ದುಡಿಸ್ಕೊಂಡು ಅವರಿಗೆ ನ್ಯಾಯವಾದ ಕೂಲಿಯನ್ನು ಕೊಡ್ತಾ ಇರ್ಲಿಲ್ಲ, ಅವರ ಧನವನ್ನ ಯಾವ ಪಾಪಿಯ ಧನ ಅಂತ ಕರೀತಾರೆ. ನಾಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ಎಂಥ ಮಾತು! ನಾಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಇಡ್ತೀವ ನಾವು? ಇಲ್ಲ. ಹಾಗೇನೆ ಏನು ಅನ್ಯಾಯವಾಗಿ ಯಾರು ದುಡಿತಾರಲ್ಲ ಅವರ ಧನ ಆಗಿಲ್ಲ, ಅದು ಪಾಪದ ಹಣ ಅಂತ ಬಸವಣ್ಣನವರು ಬಹಳ ನೇರವಾಗಿ, ಬಹಳ ಸ್ಪಷ್ಟವಾಗಿ ಅಲ್ಲಿ ನೇರವಾಗಿ ಕಾಣಿಸೋದ್ರ ಮೂಲಕ ಅವರ ಆಲೋಚನೆಗಳನ್ನು ಬಿತ್ತುತ್ತಾ ಹೋಗ್ತಾರೆ. ಇನ್ನು ಅನುಭವ ಮಂಟಪ ನಮಗೆಲ್ಲರಿಗೂ ಗೊತ್ತಿದೆ. ನನಗೆ ಈ ಒಂದು ಅನುಭವ ಮಂಟಪವನ್ನು ಹೆಸರು ಕೇಳಿದ್ರೆ ಸಾಕು, ನನಗೆ ಬಹಳ ಖುಷಿ ಆಗುತ್ತೆ. ಜೊತೆಗೆ ನನಗೆ ಒಂದು ಆಸೆ ಆಗುತ್ತೆ, ಏನಂದ್ರೆ ನಾನು ಕೂಡ 12ನೇ ಶತಮಾನದಲ್ಲಿ ಹುಟ್ಟಬೇಕಂತ ಆಸೆ ಆಗುತ್ತೆ. ನಾನು ಬಸವಣ್ಣನವ್ರನ್ನ ನೋಡಬೇಕಿತ್ತು, ನಾನು ಅಕ್ಕಮಹಾದೇವ್ರನ್ನ ನೋಡಬೇಕಿತ್ತು, ನಾನು ಜೇಡರ ದಾಸಿಮಯ್ಯ, ಅಂಬಿಗರ ಚೌಡಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ, ಇವನ್ನೆಲ್ಲರೂ ನೋಡಬೇಕಾಗಿತ್ತು. ನಾನು ಅನುಭವ ಮಂಟಪದಲ್ಲಿ ಕೂತ್ಕೊಂಡು ನಾನು ಚರ್ಚೆ ಮಾಡಬೇಕಿತ್ತು ಅನ್ನೋ ಒಂದು ಆಸೆ ಅದು ಪ್ರತಿ ಕ್ಷಣನೂ ಅನಿಸುತ್ತೆ ನನಗೆ. ಅದು ಯಾಕೋ ಗೊತ್ತಿಲ್ಲ, ಅಷ್ಟು ನನಗೆ ಅವರ ನಡೆದಂಥ ರೀತಿ ಆಗಿರ್ಬೋದು, ಅವರ ಜೀವನದ ರೀತಿ ನನಗೆ ಬಹಳ ಇಷ್ಟ ಆಗುತ್ತೆ. ಇಷ್ಟು ಜ್ಞಾನದ ದೃಷ್ಟಿಯಲ್ಲಿ ಅವರು ಅನ್ನ ಜ್ಞಾನದಾಸೋಹವನ್ನ ಕಂಡ್ಕೊಂಡ್ರು. ಒಂದು ಮಾತು ಹೇಳ್ತಾರೆ ಅವರು, ಯಾವುದಾದ್ರೂ ವಿಚಾರ ಯಾಕೆ ಅನುಭವ ಮಂಟಪದಲ್ಲಿ ಚರ್ಚೆ ನಡೀತಾ ಇತ್ತು ಅಂದ್ರೆ, ಎಷ್ಟೋ ತಪ್ಪುಗಳು ಎಷ್ಟೋ ಅಪರಾಧಗಳು ಅರಿವಿಲ್ಲದೆ ಆಗ್ತಾವಂತೆ. ಆ ತಪ್ಪುಗಳು ತಪ್ಪು ಅಂತ ಗೊತ್ತಿದ್ರೆ ನಮ್ಮಿಂದ ಅದು ತಪ್ಪಾಗಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಎಂತಹ ಒಂದು ಮಾತು. ನೀವೇನಾದ್ರೂ ಒಳ್ಳೆಯರಾಗ್ಬೇಕಾ? ನೀವೇನು ದೊಡ್ಡ ಗ್ರಂಥ ಓದೋ ಅವಶ್ಯಕತೆ ಇಲ್ಲ. ಬಸವಣ್ಣನವರ ಈ ಒಂದು ವಚನ ಸಾಕು, ನಾವು ಸಜ್ಜನರು ಅನ್ಸ್ಕೊಳೋದಕ್ಕೆ ಈ ಒಂದು ವಚನ ಸಾಕು. ಅದೇ ಬಸವಣ್ಣನವರ ಶಕ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳಿಗೆ ಇವತ್ತು ನೀವು ಸುಳ್ಳು ಹೇಳ್ಬೇಡಪ್ಪ ಅಂತ ಹೇಳಿದ್ರೆ, ಕಳ್ತನ ಮಾಡಬೇಡಪ್ಪ ಅಂತ, ಇದು ನಮಗೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಇದು ಸಣ್ಣ ತಪ್ಪುಗಳಂತ ಅನ್ಸುತ್ತೆ ನಮಗೆ. ಅಂತ ಹೇಳಿರ್ಬೇಕಂದ್ರೆ ನಾನು ಅದನ್ನ ಆಚರಣೆಯಲ್ಲಿರ್ಬೇಕು. ಆಚರಣೆ ಅಂದ್ರೆ ಏನು? ಎಲ್ಲರನ್ನ ಸಮಾನವಾಗಿ ಕಾಣೋದು, ಜಾತಿ ಭೇದ ಮಾಡದಂತೆ, ಲಿಂಗ ಭೇದ ಮಾಡದಂತೆ. ಲಿಂಗ ಭೇದಕ್ಕಂತೂ ನಾವು ಮಹಿಳೆಯರಂತೂ ಬಸವಣ್ಣನಿಗೆ ಚಿರ ಋಣಿಗಳಾಗಿರ್ಬೇಕು. ಯಾಕೆ ಅಂದ್ರೆ ಆಗಿನ ಕಾಲದಲ್ಲಿ ಮಹಿಳೆಯರಿಗೆ ಪೂಜೆ ಮಾಡೋದಕ್ಕೆ ಕೂಡ ಅವಕಾಶ ಇರಲಿಲ್ಲ. ಅವ್ರೆಂತ ಮಾತು ಹೇಳ್ತಾರೆ, ಸತಿಪತಿ ಒಂದಾದ ಭಕ್ತಿ ಹಿತ ಒಪ್ಪುದು ಶಿವಂಗೆ ಅಂತಾರೆ. ಈ ಮಾತನ್ನ ಹೇಳುವುದರ ಮೂಲಕ ಅವರು ಮಹಿಳೆಯರಿಗೆ ಅವಕಾಶ ಕೊಡ್ತಾರೆ ಲಿಂಗ ಪೂಜೆ ಮಾಡೋದಕ್ಕೆ. ಅಂತಹ ಒಂದು ಮಹಾಜ್ಞಾನಿ, ಮಹಾ ಮಾನವತಾವಾದಿ ಬಸವಣ್ಣನವರ ಜಯಂತಿಯನ್ನ ನಾವಿಂದು ಆಚರಿಸ್ತಾ ಇದ್ದೀವಿ. ಈ ಒಂದು ದಿನದಲ್ಲಿ ನಾನು ನಿಮ್ಮನ್ನ ಕೇಳ್ಕೊಳ್ಳೋದಿಷ್ಟೇ, ಬಸವಣ್ಣನವರ ಲಿಂಗವನ್ನ ಹಿಡಿದು ನೀವು ಯಾವುದೇ ಕಾರಣಕ್ಕೂ ಜಾತಿ ಭೇದವನ್ನ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಲಿಂಗ ಭೇದವನ್ನ ಮಾಡಬೇಡಿ, ವರ್ಗ ಭೇದ ಮಾಡಬೇಡ್ರಿ, ವರ್ಣ ಭೇದ ಕೂಡ ಮಾಡಬೇಡ್ರಿ. ಬೇರೆಯವರು ಮಾಡ್ತಿದ್ದನ್ನ ನೋಡಿ ಬಸವಣ್ಣನ ಮನಸ್ಸು ಮಮ್ಮಲ ಮರಗ್ತಾ ಇತ್ತಂದ್ರೆ, ಇನ್ನು ನಮ್ಮ ಮನೆಯಲ್ಲಿ ಬಸವಣ್ಣನ ಫೋಟೋ ಹಾಕೊಂಡು ಬಸವಣ್ಣನ ಲಿಂಗ ಹಿಡ್ಕೊಂಡು ನಾವು ಮಾಡಿದ್ರೆ ಅವರ ಹೃದಯವನ್ನು ನೀವು ಹಿಂಗೆ ಹಿಂಡಿದಂತೆ ನನ್ನ ಪ್ರಕಾರ. ಯಾಕಂದ್ರೆ ಅಷ್ಟು ನೋವಾಗುತ್ತೆ ಅವರಿಗೆ. ಬೇರೆಯವರು ಮಾಡುವ ಅಸಮಾನತೆಯನ್ನ ಒಪ್ಪದ ಬಸವಣ್ಣನವರು ಅವರ ಹೆಸರು ಹೇಳ್ಕೊಂಡು ಮಾಡುವ ಅಸಮಾನತೆಯನ್ನ ಮನಸ್ಸು ಅವರ ನೋಯಿಸುವಂತ, ಅವರಿಗೆ ಅಗೌರವ ತರುವಂತಹ ಯಾವುದೇ ಕಾರ್ಯ ನಮ್ಮಿಂದ ನಡಿಬಾರ್ದು ಅಂತ ನಾನು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟಂತಹ ಬಸವದಳದ ಸಮಸ್ತರಿಗೂ, ಸ್ವಾಮೀಜಿಯವರಿಗೂ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು.